ಶಾಂತಿಯನ್ನು ಕೋರಿ ನಾವು ಇವತ್ತಿನ ದಿನ ಪತ್ರಕರ್ತರ ಸಂಘದ ವತಿಯಿಂದ ನುಡಿ ನಮನವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅವರ ಸಾವಿನ ಹಿನ್ನೆಲೆಯಲ್ಲಿ ಎಲ್ಲರೂ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ನಿನ್ನೆ ಮಧ್ಯಾಹ್ನ
ಅಂದ್ರೆ ಇಲ್ಲಿ
ಹನ್ನೆರಡು ನಲವತ್ತೇಳಕ್ಕೆ ನಮ್ಮನ್ನು ಅಗಲಿರ್ತಕ್ಕಂಥ ಪತ್ರಕರ್ತರು ಹಾಗೂ ಕಲಬುರಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಶ್ರೀ ಲಿಂಗೈಕ್ಯ ಗುರುಬಸಪ್ಪ ಸಜ್ಜನ್.
ಯಾಕೆ ಗಡ್ಬಡಿ ಮಾಡ್ತೀರಿ? ಬಾ ಏ ಸುಮ್ಕುಂಡ್ರಿ. ಸಕತ್ತಲ್ಲಿ ಫೋನ್ ಏನು? ಹಾಂ ಸರ್, ಬಂದು ಅದು ಸರ್, ಅದು ಇರಲಿ ಇರಲಿ. ಹಾಂ ಸರ್, ನಿಂತ್ಕೊಳ್ರಿ ಎಲ್ಲರೂ. ಸರಪ್ಪ, ಹಿಂದ ಕಟ್ ಮಾಡ್ರು.
ಧನ್ಯವಾದ.
ಒಂದು ಸ್ಫೂರ್ತಿಯ ಶಿಲೆಯಾಗಿದ್ದರು. ಅವ್ರನ್ನ ಅಕಾಲಿಕ ನಿಧನದಿಂದಾಗಿ ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಪತ್ರಿಕಾ ರಂಗಕ್ಕೆ ಮತ್ತು ಸಾಹಿತ್ಯ ವಲಯಕ್ಕೆ ಅಪಾರ ನಷ್ಟ ಉಂಟಾಗಿದೆ. ಆ ಅವರ ಅಗಲಿಕೆಯಿಂದ ಕನ್ನಡ ಪತ್ರಿಕೋದ್ಯಮಕ್ಕೆ ಭರಿಸಲಾಗದ ನಷ್ಟ ಉಂಟಾಗಿದೆ. ಅವರನ್ನು ಕಳೆದುಕೊಂಡಂಥ ಅವ್ರ ಕುಟುಂಬದವರಿಗೆ ಆ ದುಃಖವನ್ನು ಸಹಿಸುವಂಥ ಶಕ್ತಿ ಆ ಭಗವಂತ ನೀಡಲಿ ಅಂತ ಪ್ರಾರ್ಥಿಸ್ತೇನೆ. ಗುರುಬಸಪ್ಪ ಸಜ್ಜನ್ ಶೆಟ್ಟಿ ಸದಾ ಸಂಘದ ಸಕ್ರಿಯ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ, ಒಂದು ಸಲ ಕಾರ್ಯಕಾರಿ ಸಮಿತಿ ಸದಸ್ಯ, ಹೀಗೆ ಅನೇಕ ಹಲವು ಹುದ್ದೆ ಕಾರ್ಯನಿರ್ವಹಿಸುವ ಜೊತೆಗೆ ಸ ಸಂಘದ ಬೆನ್ನೆಲುಬಾಗಿ ಒಂದಲ್ಲ ಒಂದು ಚಟುವಟಿಕೆ, ಯಾವುದೇ ಚಟುವಟಿಕೆಗಳನ್ನು ನಾವು ಮಾಡುವ ಹೊತ್ತಿನಲ್ಲಿ ಭಾಳ ಆಸಕ್ತಿಯಿಂದ, ಸ್ಫೂರ್ತಿಯಿಂದ ಪಾಲ್ಗೊಂಡು ನಮಗೆ ಮಾರ್ಗದರ್ಶನ ಮಾಡ್ತಿದ್ದರು.
ಸರಿ.
ಅಂಥ ಒಬ್ಬ ಸರಳ ಮತ್ತು ಸ್ಫೂರ್ತಿಯ ಸಲ ಕಳೆದುಕೊಂಡು ಇವತ್ತು ನಮಗೆ ಅಪಾರ ನೋವಾಗಿದೆ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿ ಕಲ್ಪಿಸಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಆಗಬೇಕಾಗಿದೆ. ಯಾಕಂದರೆ ಇತ್ತೀಚೆಗೆ ಕರೋನಾದ ಸಂದರ್ಭದಲ್ಲಿ ಹಿಡಿದು ಇಲ್ಲಿ ತನಕ ಸಮಾಜದಲ್ಲಿರ್ತಕ್ಕಂಥ ಬೇರೆ ಬೇರೆ ಕ್ಷೇತ್ರದ ಜನರ ಸಾವು ನೋವುಗಳು ಹೇಗಾಗಿವೆಯೋ ಹಾಗೆಯೇ ಮಾಧ್ಯಮ ಲೋಕದಲ್ಲಿ ಸಹಿತ ನಮ್ಮಿಂದ ಅನೇಕ ಜನ ಕಣ್ಮರೆಯಾಗ್ತಾ ಇದ್ದಾರೆ. ಗುರುಬಸಪ್ಪ ಹಿಂದಿನ ಒಂದು ಪತ್ರಕರ್ತರ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು, ಈಗ ಸದಸ್ಯರಾಗಿ ಇದ್ದರು. ಮತ್ತು ಭಾಳ ಪಾರದರ್ಶಕ ವ್ಯಕ್ತಿತ್ವ ಮತ್ತು ಪಾದರಸದ ವ್ಯಕ್ತಿತ್ವ ಉಳ್ಳಂಥವ್ರು. ಸಂಘದ ಬಗ್ಗೆ ಅವರಿಗೆ ಭಾರಿ ಕಾಳಜಿ ಇತ್ತು. ಅಂಥವರು ಹಠಾತ್ತನೆ ಅಂದರೆ ಕಳೆದ ಎರಡು ತಿಂಗಳಿಂದ ಅವರಿಗೆ ಆರಾಮಿರಲಿಲ್ಲ. ಬಹು ಅಂಗಾಂಗ ವೈಫಲ್ಯದಿಂದ ನಿಧನರಾದರು ಅಂತ ತಿಳ್ಕೊಂಡು ವೈದ್ಯರು ನಮಗೆ ನಿನ್ನೆ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ ತಿಳಿಸಿದರು. ಹೀಗಾಗಿ ನಮಗೆ ಭಾಳ ನಿಜಕ್ಕೂ ದುಃಖ ಅನ್ನಿಸ್ತು. ಹೀಗೆ ಒಬ್ಬೊಬ್ಬರೊಬ್ಬೊಬ್ಬರು ನಮ್ಮಿಂದ ಅಗಲ್ತಾ ಇರೋದು, ಬಿಟ್ಟು ಹೋಗ್ತಾ ಇರೋದು ನಮಗೆಲ್ಲರಿಗೂ ಒಂದು ಎಚ್ಚರಿಕೆಯ ಪಾಠ ಆಗಿದೆ. ಈ ನಿಟ್ಟಿನಲ್ಲಿ ಅವರ ಪಾದರಸದ ಮತ್ತು ಪಾರದರ್ಶಕ ವ್ಯಕ್ತಿತ್ವವನ್ನು ನಾವೆಲ್ಲರೂ ಮಾದರಿಯಾಗಿಟ್ಟುಕೊಂಡು ಮುನ್ನಡೆಯೋಣ ಅನ್ನುವಂಥ ಮಾತುಗಳನ್ನು ಹೇಳೋ ಮೂಲಕ ಅವರ ಕುಟುಂಬಕ್ಕೆ ದುಃಖವನ್ನು ಸಹಿಸುವಂಥ, ಭರಿಸುವಂಥ ಶಕ್ತಿ ಆ ದೇವರು ಕೊಡಲಿ ಅನ್ನುವಂಥ ಪ್ರಾರ್ಥಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಈಗ ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬುರಾವ್ ಯಡ್ರಾಮಿಯವರು ಒಂದೆರಡು ಮಾತು.